ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಬಿದಿಗೆ ಗುರುವಾರ ವರಾಹ ಜಯಂತಿ. ಪ್ರತಿಯೊಬ್ಬರೂ ಕೂಡ ಈ ವರಾಹ ಜಯಂತಿಯನ್ನು ಆಚರಣೆ ಮಾಡಬೇಕು. ಕಾರಣ, ಎಲ್ಲರಿಗೂ ಕೂಡ ಭೂಮಿಯನ್ನು ಖರೀದಿ ಮಾಡಬೇಕು ಅಥವಾ ಮನೆಯನ್ನು ಕಟ್ಟಬೇಕು ಅನ್ನೋ ಅಪೇಕ್ಷೆ ಇರುತ್ತೆ, ಅನಿವಾರ್ಯ ಕೂಡ ಇರುತ್ತೆ. ಇಂತಹವರು ವರಾಹದೇವರ ಆರಾಧನೆಯನ್ನು ಮಾಡೋದ್ರಿಂದ, ಅವರ ಅನುಗ್ರಹದಿಂದ, ಶ್ರದ್ಧಾಭಕ್ತಿಯಿಂದ ನಾವು ಅವರನ್ನು ಆರಾಧನೆ ಪೂಜೆ ಮಾಡೋದ್ರಿಂದ ನಮಗೆ ಈ ರೀತಿಯಾದಂತಹ ಫಲಗಳು ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಈ ದಿನ ನಾವು ಸಂಭ್ರಮದಿಂದ ಮನೆಯಲ್ಲಿ ತಳಿರು ತೋರಣವನ್ನು ಕಟ್ಟಿ ರಂಗವಲ್ಲಿಯಿಂದ ಅಲಂಕಾರವನ್ನು ಮಾಡಬೇಕು. ಭೂವರಾಹ ದೇವರ ಒಂದು ಚಿತ್ರವನ್ನು ಬರ್ಕೊಳ್ಬೇಕು. ಕಳಶದಲ್ಲಿ ಆವಾಹನೆ ಮಾಡಬಹುದು, ಶಾಲಗ್ರಾಮದಲ್ಲಿ ಪೂಜೆಯನ್ನು ಮಾಡಬಹುದು ಅಥವಾ ಮೂರ್ತಿಯಲ್ಲಿ ಪೂಜೆಯನ್ನು ಮಾಡಬಹುದು. ನಮಗೆ ಯಾವುದು ಅನುಕೂಲ ಇರುತ್ತೋ ಆ ರೀತಿಯಾಗಿ ನಾವು ಭೂವರಾಹ ದೇವರ ಪೂಜೆಯನ್ನು ಮಾಡಬೇಕು. ವರಾಹ ದೇವರ ಸ್ತೋತ್ರವನ್ನು ಹೇಳ್ಕೊಳ್ಬೇಕು, ಸಹಸ್ರನಾಮಗಳಿಂದ ಅರ್ಚನೆಯನ್ನು ಮಾಡಬೇಕು, ದಶಾವತಾರ ಸ್ತುತಿಯನ್ನು ಹೇಳ್ಕೊಳ್ಬೇಕು, ವಿಷ್ಣು ಸಹಸ್ರನಾಮದಿಂದ ಹೂವು ಮತ್ತು ಪತ್ರೆ ತುಳಸಿಗಳಿಂದ ಅರ್ಚನೆಯನ್ನು ಮಾಡಬೇಕು. ಈ ರೀತಿ ನಾವು ಯಥಾಶಕ್ತಿ ಶ್ರದ್ಧಾಭಕ್ತಿಯಿಂದ ಯಥಾವೈಭವಗಳಿಂದ ಭೂವರಾಹ ದೇವರ ಆರಾಧನೆಯನ್ನು ಮಾಡಿದ್ರೆ ನಮ್ಮ ಎಲ್ಲ ರೀತಿಯ ಮನೋಭೀಷ್ಟಗಳು ನಮ್ಮಲ್ಲಿ ಈಡೇರುತ್ತೆ. ಇನ್ನು ಭಾಗವತದ ತೃತೀಯ ಸ್ಕಂದದಲ್ಲಿ ವರಾಹ ಚರಿತ್ರೆ ವರ್ಣಿತವಾಗಿದೆ. ಇದನ್ನು ಅತ್ಯಂತ ಮನೋಜ್ಞವಾಗಿ ಇದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ ವೇದವ್ಯಾಸ ದೇವರು. ಅದನ್ನು ಕೇಳ್ತಾ ನಾವು ಭಾವುಕರಾಗಿ ಅವನ ಮಹಿಮೆಯನ್ನು ತಿಳ್ಕೊಳ್ಬೇಕು. ಆ ದಿನ ನಾವು ಬೇರೆ ಯಾವುದೇ ಲೌಕಿಕ ಕಾರ್ಯಗಳನ್ನು ಮಾಡದೆ ವರಾಹದೇವರ ಆರಾಧನೆಯಲ್ಲಿ ಮಗ್ನರಾಗಿ ಅವರ ಸಹಸ್ರನಾಮಗಳನ್ನು ಹೇಳಿ ಅವರ ಚರಿತ್ರೆಯನ್ನು ಕೇಳೋದ್ರಿಂದ ವಿಶೇಷವಾಗಿ ನಮಗೆ ಅವರ ಅನುಗ್ರಹ ಸಿಗತ್ತೆ. ಅವರ ಅನುಗ್ರಹಕ್ಕಿಂತ ಮತ್ತೊಂದು ಪುಣ್ಯದ ಕೆಲಸ ಯಾವುದೂ ಇಲ್ಲ. ಮನೆ ಮಂದಿ ಎಲ್ಲರೂ ಕೂಡಿ ಭೂವರಾಹ ದೇವರನ್ನು ಪೂಜೆಯನ್ನು ಮಾಡಬೇಕು ಮತ್ತು ಎಲ್ಲರೂ ಭೂವರಾಹ ದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಕ್ರೋಢಾತ್ಮನೇ ನಮಸ್ತುಭ್ಯಂ ಯಜ್ಞರೂಪಾಯ ವೇಧಸೆ ದಂಷ್ಟ್ರಾಗ್ರ ವಿಧೃತ ಶೇಷಧಾರಿಣೆ ಧರಣೀಧರ ಶ್ರೀ ಭೂವರಾಹಾಯ ನಮಃ ಇದಮರ್ಘ್ಯಂ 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 ಅಂತ ಹೇಳಿ ವರಾಹ ದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಇನ್ನು ಪೂಜಾ ಸಮಯದಲ್ಲಿ ನಾವು ರಂಗೋಲಿಯಲ್ಲಿ ವರಾಹ ದೇವರನ್ನು ಬರ್ಕೊಂಡು ಪೂಜೆ ಮಾಡಿದ್ರು ಅಥವಾ ಕಳಶದಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡಿದ್ರು ಕೂಡ ಪೂಜೆಯಲ್ಲಿ ಈ ಮಂತ್ರಗಳನ್ನು ಹೇಳಬೇಕು. ಮಾಧವಾಯ ನಮಃ ಕಟಿಂ ಪೂಜಯಾಮಿ, ಕ್ಷೇತ್ರಜ್ಞಾಯ ನಮಃ ಜಠರಂ ಪೂಜಯಾಮಿ, ವಿಶ್ವರೂಪಾಯ ನಮಃ ಉರುಹ ಪೂಜಯಾಮಿ, ಸರ್ವಜ್ಞಾಯ ನಮಃ ಕಂಠಂ ಪೂಜಯಾಮಿ, ಪ್ರಜಾನಾಂ ಪತಯೇ ಶಿರಃ ಪೂಜಯಾಮಿ, ಪ್ರದ್ಯುಮ್ನಾಯ ನಮಃ ಭುಜೌ ಪೂಜಯಾಮಿ, ದಿವ್ಯಾಸ್ತ್ರಾಯ ನಮಃ ಸುದರ್ಶನಂ ಪೂಜಯಾಮಿ, ಅಮೃತೋದ್ಭವಾಯ ನಮಃ ಶಂಖಂ ಪೂಜಯಾಮಿ ಅಂತ ಹೇಳಿ ಭೂವರಾಹ ದೇವರ ಅಂಗಾಂಗಗಳನ್ನು ಪೂಜೆ ಮಾಡಬೇಕು.
ಪೂಜಾನ ಆದ ನಂತರ ಪ್ರಾರ್ಥನೆಯನ್ನು ಮಾಡಬೇಕು. ಭೂವರಾಹ ಮಹೋತ್ಸಾಹ ಸರ್ವಶತ್ರು ವಿನಾಶನ ವೈರಿ ಸಂಹಾರ ಮಾಂ ರಕ್ಷ ದೇಹಿ ದಾಪಯ ಮೇ ಶ್ರಿಯಂ ಈ ಶ್ಲೋಕವನ್ನು ಹೇಳಿ ಪ್ರಾರ್ಥನೆಯನ್ನು ನಾವು ವರಾಹ ದೇವರಿಗೆ ಸಲ್ಲಿಸಬೇಕು. ತಿರುಪತಿಯಲ್ಲಿ ಇರ್ತಕ್ಕಂಥ ಭೂವರಾಹ ದೇವರನ್ನು ಪ್ರತಿಯೊಬ್ಬರೂ ನೋಡಿರ್ತೀರ ಮತ್ತು ಕಲ್ಲಹಳ್ಳಿಯಲ್ಲಿರ್ತಕ್ಕಂಥ ಭೂವರಾಹ ದೇವರು, ಹೀಗೆ ಅನೇಕ ಭೂವರಾಹ ದೇವರುಗಳನ್ನು ನಾವು ನೋಡಿದ್ದೀವಿ. ಪ್ರತ್ಯಕ್ಷ ಭಗವಂತನ ಒಂದು ಆ ಮೂರ್ತಿಯನ್ನು ನೋಡಿದ್ದೀವಿ. ಆ ಮೂರ್ತಿಯನ್ನು ನಾವು ಸ್ಮರಣೆ ಮಾಡಿಕೊಂಡು ಭಕ್ತಿಯಿಂದ ತೊಡೆಯ ಮೇಲೆ ಕುಳಿತಿರ್ತಕ್ಕಂಥ ಭೂಮಿದೇವಿಯ ಸಹಿತ ವರಾಹ ದೇವರನ್ನು ಚಿಂತನೆ ಮಾಡಿ ನಮಸ್ಕಾರಾದಿಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಯಾವ ಭಕ್ತನು ಹೀಗೆ ಜಪ, ಪೂಜೆ, ಅರ್ಚನೆ, ದಾನ, ಅನ್ನ ಸಂತರ್ಪಣೆ, ಬ್ರಾಹ್ಮಣಾರಾಧನೆ, ಯಜ್ಞ, ಪ್ರವಚನ, ಪಾರಾಯಣ ಇವುಗಳ ಮೂಲಕ ಭೂವರಾಹ ಜಯಂತಿಯನ್ನು ಆಚರಣೆ ಮಾಡ್ತಾನೋ ಅವನು ಅತ್ಯಂತ ಧನ್ಯನಾಗಿರ್ತಾನೆ ಮತ್ತು ಉತ್ತಮ ಭಕ್ತನಾಗಿರ್ತಾನೆ. ಅಂತಹವರನ್ನು ಭೂಲೋಕದ ದೇವತೆ ಅಂತ ಹೇಳಿ ಕರೀತಾರೆ. ಇಂತಹ ವರಾಹ ಭಕ್ತರನ್ನು ದರ್ಶನ ಮಾಡುವುದರಿಂದಲೇ ನಮ್ಮ ಅನೇಕ ಪಾಪಗಳು ಪರಿಹಾರ ಆಗತ್ತೆ. ಭಾಗ್ಯವಂತರಿಗಷ್ಟೇ ಭೂವರಾಹ ಜಯಂತಿಯ ಆಚರಣೆಯನ್ನು ಮಾಡಬೇಕು ಅನ್ನೋ ಅಪೇಕ್ಷೆ ಉಂಟಾಗತ್ತೆ, ಪ್ರೇರಣೆ ಉಂಟಾಗತ್ತೆ, ಅವಕಾಶ ದೊರೆಯುತ್ತೆ. ಇದರಿಂದ ಪ್ರಯತ್ನಪಟ್ಟು ಹರಿಭಕ್ತನಾದಂಥವರು ಭೂವರಾಹ ಜಯಂತಿಯನ್ನು ಆಚರಿಸಿ ಧನ್ಯರಾಗಬೇಕು. ಅವರ ಮಹಿಮೆಗಳನ್ನು, ಚರಿತ್ರೆಗಳನ್ನು ನಾವು ಕೇಳಬೇಕು. ಯಾರ್ಯಾರಿಗೆ ಭೂಮಿ ವಿಷಯದಲ್ಲಿ ತಕರಾರುಗಳಿರತ್ತೆ, ಕೋರ್ಟುಗಳಲ್ಲಿ ಹೋಗಿರತ್ತೆ, ಸುಮಾರು ಈಗ ಅದೇ ನಡೀತಾ ಇದೆ, ಅಂಥವರೆಲ್ಲ ಕೂಡ ಭೂವರಾಹ ಜಯಂತಿಯನ್ನು ಭಕ್ತಿಯಿಂದ ಆಚರಣೆ ಮಾಡಿ ಭಗವಂತನ ವಿಶೇಷ ಅನುಗ್ರಹದಿಂದ ಆ ಎಲ್ಲ ಸಮಸ್ಯೆಗಳಿಗೆ ಭಗವಂತ ಪರಿಹಾರವನ್ನು ಸೂಚಿಸ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.